ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. SSP ಗೆ ಸಂಬಂಧಪಟ್ಟಂತೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ವಿದ್ಯಾರ್ಥಿ ವೇತನ ಯಾವಾಗ ಬರುತ್ತೆ, ಸ್ಟೇಟಸ್ ಅಲ್ಲಿ ಅಪ್ಡೇಟ್ ಆಗ್ತಾ ಇಲ್ಲ ಅಂತ ಅನೇಕ ಜನ ಕೇಳ್ತಾ ಇದ್ರಿ. SSP ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಕೂಡ ಅನೇಕ ಜನ ವಿದ್ಯಾರ್ಥಿಗಳು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿದ್ರಿ. SSP ಗೆ ಸಂಬಂಧಪಟ್ಟಂತೆ ಅಂದ್ರೆ 2024-25ನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ವಿದ್ಯಾರ್ಥಿ ವೇತನ ಯಾವಾಗ ಬರುತ್ತೆ ಅಂತ ಹೇಳಿ ಸ್ಪಷ್ಟತೆಯನ್ನ ಕೊಡ್ತಾ ಇದ್ದೀನಿ. ಜೊತೆಗೆ ನಿಮ್ಮ ಸ್ಟೇಟಸ್ ಅಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಆಗದೇ ಇದ್ದಲ್ಲಿ ಅಂತವ್ರು ಏನ್ ಮಾಡ್ಬೇಕಂತ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲನೇದಾಗಿ SSP ಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಕಳೆದ ಲೈವ್ ಬಂದಾಗ ಕೂಡ ನಾನು ಹೇಳಿದ್ದೆ, SSP June 15ರ ಒಳಗಾಗಿ ಪ್ರತಿ ವಿದ್ಯಾರ್ಥಿಗೂ ಕೂಡ ಅಮೌಂಟ್ ಅನ್ನ ಕ್ರೆಡಿಟ್ ಮಾಡ್ತೀವಿ ಅಂತ ಅಂದಿದ್ದಾರೆ ಅಂತ ಹೇಳಿ. ಆದ್ರೆ ಈಗ ಮತ್ತೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರ ಅನುದಾನ ಕೂಡ ಇದುವರೆಗೂ ಕೂಡ ಮತ್ತೆ ಬಿಡುಗಡೆ ಆಗಿಲ್ಲ, ಇನ್ನೂ ಸ್ವಲ್ಪ ದಿನ ವೇಟ್ ಮಾಡ್ರಿ, ಇನ್ನೂ ಸ್ವಲ್ಪ ದಿನ ಹೋಗುತ್ತೆ ಅಂತ ಹೇಳಿದಾರೆ. ಆದ್ರೆ ಅವರು ಇಂತಿಷ್ಟು ದಿನ ಕಾಯ್ಬೇಕಂತ ಹೇಳಿ ಯಾವುದೇ ರೀತಿಯಾದಂತ ಟೈಮಿಂಗ್ ಅನ್ನು ಕೊಟ್ಟಿಲ್ಲ ಮತ್ತು ಮಾಹಿತಿಯನ್ನು ಕೂಡ ನೀಡಿಲ್ಲ. ಆದ್ರಿಂದ ಯಾವುದೇ ರೀತಿಯಾದಂತ ಸ್ಟೇಟಸ್ ಅಲ್ಲಿ ಕೂಡ ಬದಲಾವಣೆ ಆಗ್ತಾ ಇಲ್ಲ. ಒಂದು ವೇಳೆ ನಿಮಗೆ ಸ್ಟೇಟಸ್ ಅಲ್ಲಿ ಯಾವುದೇ ರೀತಿಯಾದಂತಹ ಫಸ್ಟ್ ಲೆವೆಲ್ ಆಗಿರ್ಬೋದು, ಸೆಕೆಂಡ್ ಲೆವೆಲ್ ಏನಾದ್ರೂ ಅಪ್ಡೇಟ್ ಆಗದೆ ಇದ್ದಲ್ಲಿ ನೀವು ಹತ್ತಿರದ ನಿಮ್ಮ ಇಲಾಖೆಗಳಿಗೆ ಭೇಟಿ ನೀಡಿ ಅಪ್ಡೇಟ್ ಮಾಡಿಸ್ಬೇಕು. ದಯವಿಟ್ಟು ಹೋಗಿ ಆದಷ್ಟು ಬೇಗನೆ ಅಪ್ಡೇಟ್ ಮಾಡಿಸ್ರಿ. ಇಲ್ಲದೆ ಹೋದಲ್ಲಿ ಅವರ ಇಮೇಲ್ ಐಡಿಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಇಮೇಲ್ ಐಡಿ ಆಗಿರ್ಬೋದು, ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಇಮೇಲ್ ಐಡಿ ಆಗಿರ್ಬೋದು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇಮೇಲ್ ಐಡಿ ಅವರ ಅಧಿಕೃತ ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಜೊತೆಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಇಮೇಲ್ ಐಡಿ ಕೂಡ ಅವರ ಅಧಿಕೃತ ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಅಲ್ಲಿಂದ ನೇರವಾಗಿ ಅವರ ಇಮೇಲ್ ಐಡಿಗಳಿಗೆ ಮೆಸೇಜ್ ಅನ್ನ ಮಾಡ್ರಿ, ಖಂಡಿತ ಅವರು ರೆಸ್ಪಾನ್ಸ್ ಅನ್ನು ಮಾಡ್ತಾರೆ. ಒಂದರಿಂದ ಒಂದು ಸಲ ಮಾಡಿದ್ರೆ ಅವರು ರೆಸ್ಪಾನ್ಸ್ ಮಾಡುದಿಲ್ಲ. ಪ್ರತಿ ದಿನವೂ ಕೂಡ ಒಂದ್ ಸಾರಿ ಆದ್ರೂ ನೀವು ಮೇಲ್ ಅನ್ನ ಹಾಕ್ಬೇಕು, ಸರ್ ನಮ್ ಸ್ಟೇಟಸ್ ಅಪ್ಡೇಟ್ ಆಗಿಲ್ಲ ಯಾಕೆ ಅಂತ ಹೇಳಿ. ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡು ಅದರ ಸ್ಕ್ರೀನ್ ಶಾಟ್ ಅನ್ನು ತೆಗೆದುಕೊಳ್ರಿ ಅಥವಾ ಅದರ PDF format ಅನ್ನ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಇಮೇಲ್ ಐಡಿಗೆ, ಅಂದ್ರೆ ಯಾವ ನಿಮ್ಮ ಇಲಾಖೆ ಯಾವ್ದು ಬರುತ್ತಲ್ಲ ಆ ಇಲಾಖೆಯ ಇಮೇಲ್ ಐಡಿಗೆ ಮೇಲ್ ಅನ್ನ ಮಾಡ್ರಿ, ಖಂಡಿತ ಅವರು ಅಪ್ಡೇಟ್ ಅನ್ನ ಮಾಡ್ತಾರ. ಮತ್ತು ಒಂದ್ ವೇಳೆ ಸ್ಟೇಟಸ್ ಅಪ್ಡೇಟ್ ಆಗದೆ ಇದ್ದಲ್ಲಿ ನಿಮ್ಗೆ ಸ್ಕಾಲರ್ಶಿಪ್ ಬರುತ್ತಾ ಅಥವಾ ಬರುವುದಿಲ್ಲ ಎಂಬುದನ್ನು ಕೂಡ ಅವರು ಕ್ಲಾರಿಟಿಯನ್ನ ಕೊಡ್ತಾರ. ಇದು ಇವತ್ತಿನ SSP ಗೆ ಸಂಬಂಧಪಟ್ಟಂತ ಒಂದು ಅತಿ ಪ್ರಮುಖವಾದಂತ ಅಪ್ಡೇಟ್ ಆಗಿರುತ್ತೆ. ಯಾರ್ಯಾರು ವಿದ್ಯಾರ್ಥಿ ವೇತನಕ್ಕಾಗಿ ಕಾಯ್ತಾ ಇದ್ದೀರಲ್ಲ ಅಂತ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ದಿನ ವೇಟ್ ಮಾಡ್ಲೇಬೇಕಾಗತ್ತೆ. ಅನೇಕ ಜನರಿಗೆ ಶೇಕಡಾ 60ರಷ್ಟು, 100ರಲ್ಲಿ ಕೇವಲ 40ರಷ್ಟು ವಿದ್ಯಾರ್ಥಿಗಳಿಗೆ ಮಾತ್ರ ವಿದ್ಯಾರ್ಥಿ ವೇತನವನ್ನ ಅವರು ನೀಡಿದಾರ. ಉಳಿದ ವಿದ್ಯಾರ್ಥಿಗಳಿಗೆ ಕೇವಲ first level, second level verify ಆಗಿದೆ, ಥರ್ಡ್ ಲೆವೆಲ್ ಅಲ್ಲಿ ಅಮೌಂಟ್ ಕೂಡ ತೋರಿಸ್ತಾ ಇದೆ, ಆದ್ರೆ ಅಮೌಂಟ್ ಸ್ಯಾಂಕ್ಷನ್ ಆಗಿಲ್ಲ. ಇಲ್ಲಿ ನೋಡ್ಬೋದು, ಫಸ್ಟ್ ಲೆವೆಲ್ ಕೂಡ ವೆರಿಫೈ ಆಗಿತ್ತು, ಬಹಳ ದಿನ ಆಯ್ತು ಫಸ್ಟ್ ಲೆವೆಲ್ ವೆರಿಫೈ ಆಗಿ. ಅದೇ ರೀತಿಯಾಗಿ ಸೆಕೆಂಡ್ ಲೆವೆಲ್ ಕೂಡ SS ಆಗಿದೆ, ಟ್ರೈಬಲ್ ಡಿಪಾರ್ಟ್ಮೆಂಟ್ ಅಮೌಂಟ್ ಕೂಡ ಸ್ಯಾಂಕ್ಷನ್ ತೋರಿಸ್ತಾ ಇದೆ. ಆದ್ರೆ ಇಲ್ಲಿ ಥರ್ಡ್ ಲೆವೆಲ್ ಅಲ್ಲಿ ಪುಷ್ ಟು DBT no ಅಂತ ಇದೆ. ಎಲ್ರದು ಕೂಡ ಇದೇ ರೀತಿ ತೋರಿಸ್ತಾ ಇದೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳದ್ದು ಸೆಕೆಂಡ್ ಲೆವೆಲ್ ಅಲ್ಲಿ ಇದ್ರೆ, ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳದ್ದು ಫಸ್ಟ್ ಲೆವೆಲ್ ವೆರಿಫೈ ಆಗಿಲ್ಲ. ಅಂತವರು ಫಸ್ಟ್ ಲೆವೆಲ್ ಮತ್ತು ಸೆಕೆಂಡ್ ಲೆವೆಲ್ ಯಾರ್ದು ವೆರಿಫಿಕೇಶನ್ ಆಗಿಲ್ಲಲ್ಲ ಅಂತವರು ನಿಮ್ಮ ಇಮೇಲ್ ಐಡಿಗೆ, ಅಂದ್ರೆ ನಿಮ್ಮ ಇಲಾಖೆಯ ಇಮೇಲ್ ಐಡಿಗೆ ಮೇಲನ್ನ ಹಾಕ್ರಿ. ಅಥವಾ ನಿಮ್ಮ ಹತ್ತಿರದ ಯಾವ್ದು ಇದ್ರ ಬರುತ್ತಲ್ಲ ನಿಮ್ಮ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಗಿರ್ಬೋದು, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಅಥವಾ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಗೆ ಮೇಲನ್ನ ಮಾಡಿ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಂಡ ಅಲ್ಲಿ ಅಪ್ಡೇಟ್ ಅನ್ನ ಮಾಡಿಸಬಹುದಾಗಿರುತ್ತೆ. ಇದು SSP ಗೆ ಸಂಬಂಧಪಟ್ಟಂತೆ ಒಂದು ಅತಿ ಪ್ರಮುಖವಾದಂತಹ ಅಪ್ಡೇಟ್. ಇನ್ನೂ ಸ್ವಲ್ಪ ದಿನ ಕಾಯಲೇಬೇಕಾಗಿರುವಂತಹದ್ದು ಅನಿವಾರ್ಯತೆ ಇರುತ್ತೆ. ನಾವು ಕೂಡ SSP ಗೆ ಸಂಬಂಧಪಟ್ಟಂತೆ ಅನೇಕ ಎಲ್ಲಾ ಡಿಪಾರ್ಟ್ಮೆಂಟ್ ಗಳು ಕೂಡ ವಿಸಿಟ್ ಮಾಡಿ ಎಲ್ಲಾ ಡಿಪಾರ್ಟ್ಮೆಂಟ್ ಗಳ ಮೇಲ್ ಐಡಿಗೆ ಮೇಲನ್ನ ಮಾಡಿ ವಿಚಾರಿಸ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಬೇಗನೆ ವಿದ್ಯಾರ್ಥಿ ವೇತನವನ್ನ ಜಮಾ ಮಾಡ್ರಿ, ಪಾಪ ಅವರ ಶಿಕ್ಷಣಕ್ಕೆ ತುಂಬಾ ಅನುಕೂಲ ಆಕೈತೆ ಅಂತ ನಾವು ಕೂಡ ರಿಕ್ವೆಸ್ಟ್ ಅನ್ನ ಮಾಡ್ತಾ ಇದ್ದೀವಿ. ಆದ್ರೂ ಕೂಡ ಅವ್ರ ಕಡೆಯಿಂದ ಯಾವುದೇ ರೀತಿಯಾದಂತಹ ಉತ್ತಮವಾದಂತಹ ರೆಸ್ಪಾನ್ಸ್ ಬರ್ತಾ ಇಲ್ಲ. ಆದ್ದರಿಂದ ದಯವಿಟ್ಟು ಎಲ್ಲಾ ವಿದ್ಯಾರ್ಥಿಗಳು ಕೂಡ ಇನ್ನೂ ಸ್ವಲ್ಪ ದಿನ ವೇಟ್ ಮಾಡ್ರಿ ಅಂತ ಹೇಳ್ತಾ, ಇದು SSP ಗೆ ಸಂಬಂಧಪಟ್ಟಂತೆ ಒಂದು ಅತಿ ಪ್ರಮುಖವಾದಂತಹ ಅಪ್ಡೇಟ್ ಆಗಿರುತ್ತೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ. ಮತ್ತೆ ನಿಮ್ಮ ಸ್ಟೇಟಸ್ ನಲ್ಲಿ ನಿಮ್ದು ಯಾವ ಹಂತದಲ್ಲಿ ಇದೆ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.